ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ಸುಮ್ಮನೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ತಾವೆಲ್ಲ ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯದ ನಿರ್ದೇಶನದಂತೆ ರಾಜ್ಯದ ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿ ಮತ್ತು ಪ್ರತಿ ತಾಲೂಕು ಪಂಚಾಯಿತಿಗಳಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಶಾಮುಕ್ತ ಭಾರತ ಅಭಿಯಾನದ ಕಾರ್ಯಕ್ರಮಗಳನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ನಮ್ಮ ಚಾನಲ್ ಜೊತೆಗೆ ಹಂಚಿಕೊಂಡಂಥ ವರದಿಗಳನ್ನು ತಮಗೆ ಪ್ರಸಾರ ಮಾಡಿ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸ ನಮ್ಮ ಚಾನಲ್ ಮಾಡ್ತಾ ಇದೆ. ಹಾಗೆ ಯಾರಾದರೂ ಹಂಚಿಕೊಂಡ ವರದಿಯನ್ನು, ಅಂದರೆ ನಶಾಮುಕ್ತ ಭಾರತ ಕಾರ್ಯಕ್ರಮ ಆಗಿರುವ ವರದಿಗಳನ್ನು ಹಂಚಿಕೊಂಡ್ರೆ ನಾವು ಅದನ್ನು ಮುಕ್ತವಾಗಿ ಪ್ರಸಾರ ಮಾಡುವಂಥ ಕೆಲಸ ನಮ್ಮ ಚಾನಲಲ್ಲಿ ಮಾಡ್ತಾಯಿದ್ದೀವಿ. ಅದಕ್ಕಾಗಿ ಮುಕ್ತವಾಗಿ ಯಾವುದೇ ಅನುಮಾನ ಇಲ್ಲದೆ, ಅಂದರೆ ಏನೋ ಒಂದು ಮನಸ್ಸಲ್ಲಿ ಇಟ್ಟುಕೊಂಡು ಹಂಚ್ಕೊಳ್ಳುವಂಥ ಕೆಲಸ ಮಾಡದೇ ಇರೋದರಿಂದ ನಿಮ್ಮ ಕಾರ್ಯಕ್ರಮದ ವರದಿ ಸಾರ್ವಜನಿಕವಾಗಿ ಎಲ್ಲರಿಗೂ ಪರಿಚಯ ಆಗದೆ ಹಾಗೆ ಉಳಿತದೆ. ಅದಕ್ಕಾಗಿ ತಾವು ಮುಕ್ತವಾಗಿ ನಮ್ಮ ಚಾನಲ್ ಜೊತೆಗೆ ಹಂಚ್ಕೋಬೋದು ಅಂಥೇಳಿ ಈ ಒಂದು ವರದಿ. ಇದು ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕಿನ ಎಳಬೆಂಚಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಪ್ರೌಢಶಾಲೆಯಲ್ಲಿ, ಆ ಪ್ರೌಢಶಾಲೆಯ
ಎಮ್ಮಿಗನೂರು ಸಮೀಪದ ಎಳಬೆಂಚಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಶಾಮುಕ್ತ ಭಾರತ ಅಭಿಯಾನದ ನಿರ್ಮಾಣದ ಹಿನ್ನೆಲೆಯಲ್ಲಿ ರಂಗೋಲಿ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ರಂಗೋಲಿ ಸ್ಪರ್ಧೆಯಲ್ಲಿ ಶಾಲೆಯ ಎಲ್ಲ ಮಕ್ಕಳು ಭಾಗವಹಿಸಿ ಹಲವಾರು ವಿಧ ವಿಧವಾದ ರಂಗೋಲಿಗಳು ಬಿಡಿಸುವುದರ ಮೂಲಕ ಮತ್ತು ಈ ಒಂದು ನಶಾ ನಶಾ ವ್ಯಸನದಿಂದ ಆಗ್ತಕ್ಕಂಥ ತೊಂದರೆಗಳು ಮತ್ತು ಈ ನಶಾದಿಂದ ಅಥವಾ ವ್ಯಸನದಿಂದ ಮದ್ಯ ಪಾನ ಮಾಡೋದರಿಂದ ಆಗತಕ್ಕಂಥ ಶಾರೀರಿಕ ತೊಂದರೆಗಳು ಮತ್ತು ಮಾನಸಿಕ ತೊಂದರೆಗಳು, ಹೀಗೆ ಹತ್ತು ಹಲವಾರು ವಿಧವಾದ ವಿಷಯಗಳನ್ನು ರಂಗೋಲಿಯಲ್ಲಿ ತೋರಿಸಿದ ಎಲ್ಲ ಮಕ್ಕಳು ಭಾಳ ಅದ್ಭುತವಾಗಿ ರಂಗೋಲಿ ಬಿಡಿಸಿರುವುದನ್ನು ನಾವಿಲ್ಲಿ ಕಾಣ್ಬೋದು. ಬಂಧುಗಳೇ, ನಶಾಮುಕ್ತ ಭಾರತ ಅಭಿಯಾನದಲ್ಲಿ ಈ ರೀತಿ ರಂಗೋಲಿಗಳು ಬಿಡಿಸಿ ಸಮಾಜಕ್ಕೆ ಮತ್ತು ನಶಾಮುಕ್ತ ಭಾರತದ ಬಗ್ಗೆ ಸ್ಪಷ್ಟವಾಗಿ ತಿಳಿಸುವಂಥ ಕೆಲಸ ಮಾಡಿರುವ ಈ ಒಂದು ಎಮ್ಮಿಗನೂರು ಸಮೀಪದ ಎಳಬೆಂಚಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಏನು ಹಮ್ಮಿಕೊಂಡಿದ್ದಾರೆ, ಈ ಒಂದು ವರದಿಯನ್ನು ನಮ್ಮ ಜೊತೆಗೆ ಕೆ ಭರಮಪ್ಪ ಅವರು, ಇವರು we are W ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಹಂಚಿಕೊಂಡಂಥ ಈ ವರದಿ ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ಒಂದು ವರದಿಯಲ್ಲಿ ಶಾಲೆಯ ಮುಖ್ಯ ಗುರುಗಳಾದಂಥ ತಿಪ್ಪೇಸ್ವಾಮಿಯವರು ಸಹಿತ ಎಲ್ಲ ಮಕ್ಕಳಿಗೆ ಸಹಕರಿಸಿ ಎಲ್ಲ ಮಕ್ಕಳಿಗೆ ನಶಾಮುಕ್ತ ಭಾರತ ಅಭಿಯಾನದ ಪ್ರತಿಯೊಂದು ಅವಶ್ಯಕತೆ ಇರತಕ್ಕಂಥ ಪರಿಕರಗಳನ್ನು, ಅವಶ್ಯಕತೆ ಇರತಕ್ಕಂಥ ವ್ಯವಸ್ಥೆಗಳನ್ನು ಎಲ್ಲ ಮಾಡಿಕೊಟ್ಟಂಥ ಶಾಲಾ ಮುಖ್ಯ ಗುರುಗಳಾದಂಥ ತಿಪ್ಪೇಸ್ವಾಮಿಯವರಿಗೆ ಚಾನಲ್ ಬಳಗದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತು ಎಸ್ ಡಿ ಎಂ ಸಿಯ ಅಧ್ಯಕ್ಷರಾದಂಥ ಕೆ ವಿ ಬಸಪ್ಪ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಸಹಿತ ಭಾಗಿಗಳಾಗಿ ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಒಂದು ಪ್ರೌಢಶಾಲೆಯಲ್ಲಿ ಮಕ್ಕಳು ಕ್ರಿಯಾಶೀಲರಾಗಿ ಮತ್ತು ಸೃಜನಶೀಲರಾಗಿ ಏನು ರಂಗೋಲಿ ಬಿಡಿಸಿರುವುದನ್ನು ನೋಡಿ ತುಂಬ ಸಂತೋಷದಿಂದ ಎಲ್ಲ ಮಕ್ಕಳಿಗೆ ಅವರು ಪ್ರೋತ್ಸಾಹಿಸಿ ಪ್ರೋತ್ಸಾಹಿಸಿದರು ಮತ್ತು ಬೆನ್ನು ತಟ್ಟಿದರು. ಮತ್ತು ಶಾಲೆಯ ಶಿಕ್ಷಕರಾದಂಥ ರವಿ ನಾಯಕ್ ಅವರು ಮತ್ತು ಶಿವಶರಣಮ್ಮ, ಬಸಪ್ಪ, ಮುದಿಯಪ್ಪ, ನಚಿಕೇತ, ಜ್ಯೋತಿ ಮೇಡಮ ಇವರೆಲ್ಲರೂ ಶಾಲಾ ಸಹ ಶಿಕ್ಷಕರಾಗಿ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರು ಸಹಿತ ಪ್ರತಿಯೊಂದು ಮಗುವಿಗೂ ರಂಗೋಲಿ ಬಿಡಿಸುವ ಕೆಲ ಕೆಲಸದಲ್ಲಿ ಸಹಕ ಸಹಕರಿಸಿ ಅವರಿಗೆ ಹಲವಾರು ವಿಷಯಗಳನ್ನು ಕೊಟ್ಟು ಹಲವಾರು ರೀತಿಯ ಮಾನಸಿಕ, ದೈಹಿಕ ಈ ಥರ ವ್ಯಸನದಿಂದ ಆಗ್ತಕ್ಕಂಥ ಎಲ್ಲ ದುಷ್ಪರಿಣಾಮಗಳ ಬಗ್ಗೆ ಮಕ್ಕಳಿಗೆ ತಿಳುವಳಿಕೆ ಕೊಟ್ಟು, ಅದೇ ರೀತಿಯಲ್ಲಿ ಅವರು ರಂಗೋಲಿ ಹಾಕುವಂತೆ ಶಿಕ್ಷಕರು ಸಹಿತ ಮಕ್ಕಳಿಗೆ ಸಹಕಾರ ನೀಡಿ ಈ ಥರ ರಂಗೋಲಿ ಬಿಡಿಸುವುದನ್ನು ಮಕ್ಕಳು ಕೆಲಸ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಈ ರಂಗೋಲಿ ಬಿಡಿಸುವುದರ ಮೂಲಕ ನಶಾಮುಕ್ತ ಭಾರತದ ಅಭಿಯಾನದ ಒಂದು ಕಾರ್ಯಚಟುವಟಿಕೆ ಮತ್ತು ಇದರಿಂದ ಆಗ್ತಕ್ಕಂಥ ದೇಹದ ದೇಹದ ಮೇಲೆ ದುಷ್ಪರಿಣಾಮಗಳು ಮತ್ತು ಸಾಂಸಾರಿಕ ಕೌಟುಂಬಿಕ ಜೀವನದಲ್ಲಿ ತೊಂದರೆಗಳು ಮತ್ತು ಮಕ್ಕಳ ಮೇಲೆ ಆಗ್ತಕ್ಕಂಥ ಮಾನಸಿಕ ತೊಂದರೆಗಳು, ಹೀಗೆ ಹತ್ತು ಹಲವಾರು ವಿಷಯಗಳು ತಿಳಿಸುವಂಥ ರಂಗೋಲಿಗಳು ಬಿಡಿಸು ಬಿಡಿಸುತ್ತಾ ಶಾಲೆಯ ಪ್ರತಿಯೊಬ್ಬರು ಸಿಬ್ಬಂದಿಗಳು ಎಲ್ಲರೂ ಸಹಿತ ಈ ಮಕ್ಕಳಿಗೆ ಪ್ರಾಮಾಣಿಕವಾಗಿ ಮತ್ತು ಸಂತೋಷದಿಂದ ಅವರನ್ನು ಸಹಕರಿಸಿ ಈ ಒಂದು ರಂಗೋಲಿ ಸ್ಪರ್ಧೆ ನಡೆಸಿಕೊಟ್ಟಾರ. ಈ ರಂಗೋಲಿ ಸ್ಪರ್ಧೆಯ ಕಾರ್ಯಕ್ರಮವನ್ನು ಯಳಬೆಂಚಿ ಗ್ರಾಮ ಪಂಚಾಯಿತಿಯ we are W ಆಗಿ, ಅಂದರೆ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸ್ತಕ್ಕಂಥ ಶ್ರೀ ಕೆ ಭರಮಪ್ಪ ಅವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಜೊತೆಗೆ ಈ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಮಕ್ಕಳು ಇವರಿಗೆ ಶಾಲಾ ಸಿಬ್ಬಂದಿಯವರಿಂದ ಮತ್ತು ಶಾಲೆಯಿಂದ ಬಹುಮಾನಗಳನ್ನು ವಿತರಣೆ ಮಾಡಿರುವ ಕಾರ್ಯಕ್ರಮವು ಸಹಿತ ಇಲ್ಲಿ ನಡೆದಿದೆ. ಇಲ್ಲಿ ಬಹುಮಾನಗಳು ಯಾವ ರೀತಿ ಪ್ರತಿಯೊಂದು ಮಗು ಬಹುಮಾನಗಳನ್ನು ಹೇಗೆ ಪಡೆದಿದ್ದಾರೆ ಅನ್ನೋದನ್ನು ತಮಗೆ ತಿಳಿಸುತ್ತಾ ಹೋಗ್ತೀನಿ. ಮೊದಲನೇ ಬಹುಮಾನ ಪಡೆದಂಥ ವಿಜೇತರು ಯಾರಂತಂದರೆ ಪ್ರಥಮ ಬಹುಮಾನ ಡಿ ಕುಶಾಲ್ ಮತ್ತು ಅನ್ನಪೂರ್ಣ ಅವರು. ಇವರು ರಂಗೋಲಿ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದಿದ್ದಾರೆ. ಇವರು ಬಿಡಿಸಿರುವಂಥ ನಶಾಮುಕ್ತ ಭಾರತ ಅಭಿಯಾನದ ರಂಗೋಲಿಗಳಿಗೆ ಪ್ರಥಮ ಬಹುಮಾನವನ್ನು ಆಯ್ಕೆ ಮಾಡಿದ್ದಾರೆ. ಮತ್ತು ದ್ವಿತೀಯ ಬಹುಮಾನಕ್ಕೆ ಶ್ರೀ ಶ್ರೀದೇವಿ ಮತ್ತು ನಿರ್ಮಲಾ ಅನ್ನೋ ಅನ್ನತಕ್ಕಂಥ ಮಕ್ಕಳಿಗೆ ಇಲ್ಲಿ ದ್ವಿತೀಯ ಬಹುಮಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಮತ್ತು ತೃತೀಯ ಬಹುಮಾನ ಪಡೆದಂಥವರು ಹೇಮಾವತಿ ಮತ್ತು ಸಂಜನಾ ಅಂತ ಅಂತಕ್ಕಂಥ ಹುಡುಗಿಯರು ಈ ಒಂದು ಕಾ ರಂಗೋಲಿ ಸ್ಪರ್ಧೆಯಲ್ಲಿ ಬಹುಮಾನ ಪಡೆದು ಶಾಲೆಗೆ ಅತ್ಯುತ್ತಮ ಹೆಸರನ್ನು ತಂದಿದ್ದಾರೆ. ಜೊತೆಗೆ ನಶಾಮುಕ್ತ ಭಾರತ ಈ ಒಂದು ಅಭಿಯಾನ ಅರ್ಥಪೂರ್ಣವಾಗಿ ನಡೆಸಿಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಕ್ಕಾಗಿ ಶಾಲಾ ಸಿಬ್ಬಂದಿಯವರಿಗೆ ಮತ್ತು ಶಾಲಾ ಮಕ್ಕಳಿಗೆ, ಜೊತೆಗೆ ಸಹಕರಿಸಿದಂಥ ಎಲ್ಲ ಪಾಲಕರಿಗೆ ಮತ್ತು ಶಾಲಾ ಸಿಬ್ಬಂದಿಯವರಿಗೆ, ಜೊತೆಗೆ ನಮ್ಮ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಂಥ ಕೆ ಭರಮಪ್ಪ, ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯ ಕಾರ್ಯಕರ್ತರ ಕಾರ್ಯಕರ್ತರಾಗಿ ಏನು ಕೆಲಸ ಮಾಡ್ತಾ ಇದ್ದಾರೆ ಗೌರವಧನ ಆಧಾರದ ಮೇಲೆ, ಅವರು ಸಹಿತ ಈ ಒಂದು ವರದಿಯನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಅಂದರೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೂ ಸಹಿತ ಧನ್ಯವಾದಗಳು ತಿಳಿಸುತ್ತಾ ತಮ್ಮೆಲ್ಲರಿಗೂ ಈ ಒಂದು ವರದಿಯನ್ನು ಅರ್ಪಿಸ್ತಾ ಇದ್ದೀನಿ. ಜೊತೆಗೆ ತಾವು ಏನಾದರೂ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ರಂಗೋಲಿ ಸ್ಪರ್ಧೆಗಳಾಗಲಿ ಅಥವಾ ನಶಾಮುಕ್ತ ಭಾರತದ ಏನಾದರೂ ಕಾರ್ಯಕ್ರಮ ಮಾಡಿದರೆ ನಮ್ಮ ಚಾನಲ್ ಜೊತೆಗೆ ಮುಕ್ತವಾಗಿ ಹಂಚಿಕೊಂಡು ಈ ಒಂದು ವರದಿಗಳನ್ನು ಪ್ರಸಾರ ಮಾಡುವಂತೆ ಕೇಳಿಕೊಂಡ್ರೆ ನಾವು ಸಹಿತ ಮುಕ್ತವಾಗಿ ನಮ್ಮ ಚಾನಲಲ್ಲಿ ವರದಿಗಳ ಪ್ರಸಾರ ಮಾಡಿ ತಮ್ಮ ಕಾರ್ಯಕ್ರಮಗಳ ಬಗ್ಗೆ ಸಾರ್ವಜನಿಕವಾಗಿ ಮತ್ತು ಎಲ್ಲ ವಿಶೇಷಚೇತನರಿಗೆ ಮತ್ತು ಮಾಧ್ಯಮದಲ್ಲಿ ಪ್ರಕಟಣೆ ಮಾಡಿ, ಅಂದರೆ ಪ್ರಸಾರ ಮಾಡಿ ತಮ್ಮ ಕಾರ್ಯಕ್ರಮಗಳನ್ನು ಎಲ್ಲರಿಗೂ ತಿಳುವಳಿಕೆ ತಿಳಿಸಿಕೊಡ್ತಕ್ಕಂಥ ಕೆಲಸ ನಮ್ಮ ಚಾನಲ್ ಮಾಡ್ತಾಯಿದೆ. ಅದಕ್ಕಾಗಿ ಯಾರಾದರೂ ಆಸಕ್ತರಿದ್ದರೆ ನಮ್ಮ ಚಾನಲಲ್ಲಿ ವರದಿ ಪ್ರಸಾರ ಮಾಡುವಂತೆ ಬಯಸಿದರೆ ನಾವು ಅವರ ವರದಿಗಳನ್ನು ಪ್ರಸಾರ ಮಾಡ್ತೀವಿ. ತಾವು ನಮ್ಮ ಚಾನಲ್ ಕೊನೆಯಲ್ಲಿ ಕೊಟ್ಟಂಥ ವಾಟ್ಸಪ್ ನಂಬರ್ಗೆ ತಮ್ಮ ಕಾರ್ಯಕ್ರಮಗಳ ಫೋಟೋಗಳು, ವರದಿಗಳು ಮತ್ತು ಎಲ್ಲ ವಿವರಣೆಯನ್ನು ಟೈಪ್ ಮಾಡಿ ಕಳಿಸಿದರೆ ನಾವು ಅದನ್ನು ಪರಿಶೀಲನೆ ಮಾಡಿ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿ ಅರ್ಪಿಸ್ತೇವೆ ಅಂಥೇಳಿ ಈ ಒಂದು ವರದಿ ಕೊಟ್ಟಂಥ ಕೆ ಭರಮಪ್ಪ ಅವರಿಗೆ ನಮ್ಮ ಚಾನಲ್ ಬಳಗದಿಂದ ತುಂಬ ಹೃದಯದ ಅಭಿನಂದನೆ ಸಲ್ಲಿಸುತ್ತಾ ಮತ್ತು ಈ ಒಂದು ನಶಾಮುಕ್ತ ಭಾರತ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಶಾಲಾ ಸಿಬ್ಬಂದಿಯವರಿಗೂ ಮತ್ತು ಎಸ್ ಡಿ ಎಂ ಸಿಯವರಿಗೂ ಮತ್ತು ಗ್ರಾಮದ ಪ್ರತಿಯೊಬ್ಬ ಹಿರಿಯರಿಗೂ ಮತ್ತು ಪಾಲಕರಿಗೂ ಸಹಿತ ಚಾನಲ್ ಬಳಗದಿಂದ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ.
ನಾವೇ ಹಾಂ ದಾರಿಗೆ ತೋರಿಸ್ಕೊಟ್ಟಂಗಾಗುತ್ತೆ.
ನಮಸ್ಕಾರ, ಧನ್ಯವಾದಗಳು.
ಅದಕ್ಕಂತೆ ಸ್ಟಾರು, ಇಮಲು ಮತ್ತು ನೀವು ನೋಡಿರ್ತಾರಲ್ಲ ಡ್ರಿಂಕ್ಸ್ ಅಂಥವನ್ನ, ಅಂಥದ್ರಿಂದ ದೂರ ಇರಬೇಕು. ಅದರಿಂದ ಭಾಳ ನಮಗೆ ತೊಂದರೆ ಒಳಗಾಗ್ತೀವಿ, ಆರೋಗ್ಯನೂ ಹಾಳಾಗ್ತೈತೆ. ದುಡ್ಡು ಕೊಟ್ಟು ಆರೋಗ್ಯ ನಾವೇ ಕೆಡ್ಸ್ಕೊಂಡಂಗೆ ಆಗ್ತೈತೆ. ಅದಕ್ಕಂತೆ ಅದರಿಂದ ದೂರ ಇರ್ರಿ ಅಂತೇಳಿ ಈಗ ನೀವು ಎಲ್ಲ ನಿನ್ನೆ ಅದ್ಭುತವಾಗಿ ಬಿಡಿಸಿದಂಥ ರಂಗೋಲಿಗೆ ಆ ಬಿಡಿಸಿದಂಥ ಟೀಮು ತುಂಬ ತುಂಬ ಧನ್ಯವಾದಗಳು ತಿಳಿಸುತ್ತಾ, ಇಷ್ಟೊತ್ತು ಮಾತನಾಡೋಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲ ಧನ್ಯವಾದಗಳು ತಿಳಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಯುವಕರು ಪ್ರತಿ ರಾಷ್ಟ್ರದ ಯುವಶಕ್ತಿಯಾಗಿರುತ್ತಾರೆ ಮತ್ತು ಯುವಶಕ್ತಿಯು ಸಮಾಜ ಮತ್ತು ದೇಶದ ಅಭಿವೃದ್ಧಿಯಲ್ಲಿ ಪ್ರಮುಖ ಕೊಡುಗೆಯನ್ನು ನೀಡುವಲ್ಲಿ ಪಾತ್ರವನ್ನು ವಹಿಸುತ್ತದೆ. ಆದ್ದರಿಂದ ಅತಿ ಹೆಚ್ಚು ಯುವಕರು ನಶಾಮುಕ್ತ ಭಾರತ ಅಭಿಯಾನದಲ್ಲಿ ಭಾಗವಹಿಸಿ ಸ್ವೀಕರಿಸಿ. ಇಂದು ನಾವು ನಶಾಮುಕ್ತ ಭಾರತ ಅಭಿಯಾನದ ಅಡಿಯಲ್ಲಿ ಒಂದಾಗುತ್ತಿದ್ದೇವೆ ಮತ್ತು ಸಮುದಾಯ, ಕುಟುಂಬ, ಸ್ನೇಹಿತರು ಮಾತ್ರವಲ್ಲದೆ ನಾವು ಮಾದಕ ವ್ಯಸನದಿಂದ ಮುಕ್ತರಾಗುತ್ತೇವೆ ಎಂಬ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುತ್ತೇವೆ. ಏಕೆಂದರೆ ಬದಲಾವಣೆ ನಮ್ಮಿಂದಲೇ ಪ್ರಾರಂಭವಾಗಬೇಕಿರುತ್ತದೆ. ಆದ್ದರಿಂದ ನಾವೆಲ್ಲರೂ ಒಟ್ಟಾಗಿ ನಮ್ಮ ಬಳ್ಳಾರಿ ಜಿಲ್ಲೆಯನ್ನು ಮಾದಕ ವ್ಯಸನದಿಂದ ಮುಕ್ತಗೊಳಿಸಲು ದೃಢ ನಿರ್ಧಾರ ತೆಗೆದುಕೊಳ್ಳುತ್ತೇವೆ. ನನ್ನ ದೇಶವನ್ನು ಮಾದಕ ವಸ್ ಮಾದಕ ವ್ಯಸನದಿಂದ ಮುಕ್ತಗೊಳಿಸಲು ನನ್ನ ಕೈಲಾದಷ್ಟು ಸಾಧ್ಯವಿರುವ ಎಲ್ಲ ಪ್ರಯತ್ನವನ್ನು ಮಾಡುತ್ತೇನೆ ಎಂದು ಪ್ರತಿಜ್ಞೆ ಸ್ವೀಕರಿಸುತ್ತೇನೆ. ಜೈ ಹಿಂದ್.